ಎಲ್ಲ Yogamukhi YouTube ವಾಹಿನಿಯ ಸಾಧಕ ಬಳಗಕ್ಕೆ ಸ್ವಾಗತ. ಅನೇಕ ರೀತಿಯ ಅನೇಕ ವಿಷಯಗಳನ್ನು ಒಳಗೊಂಡಂಥ ಸಾವಿರಾರು ಚಾನಲ್ಗಳನ್ನು, ಕ್ಲಿಪ್ಗಳನ್ನು ಈ ಯೂಟ್ಯೂಬ್ Yogamukhi ಚಾನಲ್ಗೆ ಸೇರಿಸಲಾಗಿದೆ. ಸುಮಾರು 1700ಕ್ಕೂ ಮಿಕ್ಕಿ, 1700ಕ್ಕೂ ಮಿಕ್ಕಿ ವಿಡಿಯೋ ಕ್ಲಿಪ್ಗಳನ್ನು Yogamukhi ವಾಹಿನಿಯೊಳಗೆ ಸೇರಿಸಲಾಗಿದೆ. ಬಹುಶಃ ನೀವೆಲ್ಲರೂ ಎಲ್ಲವನ್ನೂ ನೋಡಲಿಕ್ಕೆ ಶಕ್ಯವೇ ಇಲ್ಲ. ಸುಮಾರು ವಿಡಿಯೋ ಕ್ಲಿಪ್ಗಳಿವೆ. ಬಟ್ ಅಚಾನಕ್ಕಾಗಿ ನಿಮ್ಮ ದೃಷ್ಟಿಗೆ ಬಿದ್ದಂಥ ಕ್ಲಿಪ್ಗಳನ್ನು ಮಾತ್ರ ನೀವು ನೋಡ್ತಾ ಇದ್ದೀರಿ, ಖುಷಿ ಪಡ್ತಾ ಇದ್ದೀರಿ, ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕ್ತಾ ಇದ್ದೀರಿ, ಮೊದಲಿಗಿಂತ ಹೆಚ್ಚು ಜಾಗೃತರಾಗಿದ್ದೀರಿ ಮತ್ತು Yogamukhi ಚಾನಲನ್ನು ಪ್ರೀತಿಸ್ತಾ ಇದ್ದೀರಿ. ಅದೇ ರೀತಿ ಗುರುಗಳ ಬಗೆಗೆ ಅಭಿಮಾನವನ್ನು ಹೊಂದಿದ್ದೀರಿ. ನಿಮ್ಮೆಲ್ಲರಿಗೂ ಅದಕ್ಕಾಗಿ ಅನಂತ ಶರಣ ಶರಣಾರ್ಥಿ. ಆತ್ಮೀಯರೇ, ನಾನೀಗ ಜಿಹ್ವಾಚಾಲನೆ ಮೊದಲು ಕೆಲವು ಎಪಿಸೋಡ್ಗಳಲ್ಲಿ ಮುಖದ ದೈಚಿ ಯೋಗ ಸಾಧನೆಯ ಟೆಕ್ನಿಕ್ಕನ್ನು ಹೇಳಿದೆ. ಇದೀಗ ನಿಮಗೆ ಮುಖದ ಒಂದು ಉತ್ತಮ ಅಂಗ ಅಥವಾ ಅತ್ಯಂತ ಪ್ರಮುಖ ಅಂಗ ಶಿರಾ ಅಂದರೆ ರುಂಡ ಅಂದರೆ ಈ ಭಾಗ ಏನಿದೆಲ್ಲ ಇಡೀ ದೇಹಕ್ಕೆ ಆದ್ಯತೆ ಕೊಡ್ತಕ್ಕಂಥ ಅಂಗ ಇದು. ಯಾಕೆ ಇದು ಇರದೇ ಹೋದರೆ ಏನು ನೀವು ಮಾಡ್ತೀರಿ ಹೇಳಿ? ರುಂಡ ಇಲ್ಲಪ್ಪ, ದಿಡ ಇದೆ. ರುಂಡ ಒಂದು ಬಿಟ್ಟು ಇದೆ, ಏನು ಇದನ್ನು ಐಡೆಂಟಿಫಿಕೇಷನ್ ಮಾಡ್ತೀರಿ? ಇಡೀ ದೇಹಕ್ಕೆ ಐಡೆಂಟಿಫಿಕೇಷನ್ ಮಾಡೋದು ನಿಮ್ಮ ಮುಖ. ಅಂಥ ಮುಖ ನೀವು ಹೇಗೆ ಇಟ್ಕೊಳ್ತೀರಿ? ಸಪ್ಯದ, ಲೆಥರ್ಜಿಕ್ಕದ, ಆಲಸ್ಯ, ಹೌದಾ? ಆಲಸ್ಯದಿಂದ ಕೂಡ್ಯದ ಮತ್ತು ನಿಸ್ತೇಜದಿಂದ ಕೂಡ್ಯದ, ಲವಲವಿಕೆಯಿಂದ ಕೂಡೇ ಇಲ್ಲ. ಎಂಥ ಎಳೆಯ ವಯದ ಹುಡುಗರು ಕೂಡ ಹೀಗೆ ದುಬದ್ರಿಗೆ ಹೇಳ್ತಾರ, ಸೋತು ಹೋದ ಕಲಾಹೀನ ಮುಖವನ್ನು ಹೊತ್ಕೊಂಡು ತಿರುಗ್ತಾ ಇರೋದು ನೋಡಿದ್ರೆ ಏನಪ್ಪ ಈ ವಯಸ್ಸಿನ ಅನಿಸುತ್ತೆ. ಕಾರಣ ಅದನ್ನು ಗಮನಿಸಿ ನಾನು ಮುಖಕ್ಕೆ ಸಂಬಂಧಿಸಿದ, ನಾಲಿಗೆ ಸಂಬಂಧಿಸಿದ, ಕುತ್ತಿಗೆಗೆ ಸಂಬಂಧಿಸಿದ ಅನೇಕ ದೈಚಿ ಸೂಕ್ಷ್ಮ ವ್ಯಾಯಾಮಗಳನ್ನು ಹೇಳ್ತಾ ಇದ್ದೀನಿ.
ಈಗ ಈ ಹಿಂದಿನ ಎಪಿಸೋಡ್ಗಳಲ್ಲಿ 2 ಜಿಹ್ವಾಚಾಲನೆಯ ತಂತ್ರಗಳನ್ನು ಹೇಳಿದ್ದೀನಿ. ಈಗ ಮೂರನೆಯ ತಂತ್ರವಾಗಿ ಈ ನಾಲಿಗೆ ವ್ಯಾಯಾಮ ಬರ್ತದೆ. ಹೇಗಪ್ಪ ಅಂತಂದ್ರೆ ವೆರಿ ಸಿಂಪಲ್ ಅದ ರೀ. ನೀವು ನಾನು ಮಾಡಿ ತೋರಿಸಿದ್ರೆ ಇದೇನು ದೊಡ್ಡಗದ ಅಂತೀರಿ, ಆದ್ರೆ ಅದನ್ನು ನೋಡಿದ್ರಪ್ಪ ಆದ್ರೆ ಬರೀ ಏನು ಅನಿಸೋದಿಲ್ಲ. ನೀವು ಸ್ವಯಂ ಮಾಡಿದಾಗ ಅದರ ಅದ್ಭುತತೆ ನಿಮಗೆ ತಿಳಿತದೆ, ದೇಹದ ಮೇಲೆ ಏನು ಪರಿಣಾಮ ಆಗುತ್ತೆ ಅನ್ನೋದು ಗೊತ್ತಾಗ್ತದೆ. ಸೊ ಹೆಚ್ಚಿಗೆ ಹೇಳೋದು ಬೇಡ. ನೀವು ಏನು ಮಾಡಬೇಕು ಅಂದರೆ ನಾಲಿಗೆಯನ್ನು ಒಳಗೆ, ನಾಲಿಗೆಯನ್ನು ಟೂತ್ ಬ್ರಷ್ ಅಂತ ತಿಳ್ಕೊಳ್ಳಿ. ನೀವು ಹಲ್ಲು ಹೆಂಗೆ ತಿಕ್ತೀರಿ ಹಂಗೆ ತುದಿ ನಾಲಿಗೆಯಿಂದ ಹಲ್ಲು ಒಸಡುಗಳನ್ನು ತಿಕ್ಕಬೇಕು. ಹೇಗಪ್ಪ? ನಿಮಗೆ ಇದು ಅಂತೂ ಎಲ್ಲೆಲ್ಲಿ ವ್ಯಾಯಾಮ ಕೊಡೋದು ನಿಮ್ಗೆ ಗೊತ್ತೇ ಆಗೋದಿಲ್ಲ. ಮಾಡ್ರಿ, ಬೇರೆ 2 ನಿಮಿಷದೊಳಗೆ ಇದ್ರ ಮಹಿಮೆ ಗೊತ್ತಾಗುತ್ತೆ. ಯಾವ ಯಾವ ಸ್ನಾಯುಗಳಿಗೆ ಇದು ಹೀಚ್ತದ, ಆಕುಂಚನ ಮಾಡ್ತದ, ವ್ಯಾಯಾಮವನ್ನು ಕೊಡ್ತದ ಅನ್ನೋದನ್ನು ಮಾಡಿ ನೋಡಿರಿ. 5 ನಿಮಿಷ ಮಾಡ್ಲಿಕ್ಕೆ ಶಕ್ಯವೇ ಇಲ್ಲ ನೀವು. ಅಷ್ಟು ಟೈಟ್ನೆಸ್ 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 ಬಂದ್ಬಿಡ್ತದೆ. ಕಾರಣ ಮತ್ತೆ ಹೇಳ್ತಿರಲ್ಲ, ಕನ್ನಡಿ ಮುಂದೆ ನಿಂತ್ಕೊಳ್ಳಿ, ನಿಮ್ಮ ಮುಖವನ್ನು ಸರಿಯಾಗಿ ನೋಡ್ಕೊಳ್ಳಿ, ಮುಖದ ಮೇಲಿನ ಕಳಾಹೀನತೆಯನ್ನು ನೋಡ್ಕೊಳ್ಳಿ, ನಿಮ್ಮ ಕಣ್ಣುಗಳನ್ನು ನೋಡ್ಕೊಳ್ಳಿ, ಮೂಗು ನೋಡ್ಕೊಳ್ಳಿ, ಗಲ್ಲ, ಹಣೆ ಎಲ್ಲವನ್ನು ನೋಡ್ಕೊಳ್ಳಿ, ಬಾಯನ್ನು ನೋಡ್ಕೊಳ್ಳಿ, ನಾಲಿಗೆ ಚಾಚಿ ಆಮೇಲೆ ಒಳಗೆ ಎಳ್ಕೊಂಡು ಹೀಗೆ ಮಾಡ್ತಾ ಹೋಗಿ. ಪ್ರತಿಯೊಂದನ್ನು ಮಿನಿಮಮ್ ಮೊದಲು 3 ನಿಮಿಷ ಶುರು ಮಾಡಿ, 3 ನಿಮಿಷದಿಂದ 5 ನಿಮಿಷಕ್ಕೆ ಏರಿಸ್ರಿ, ಲಾಸ್ಟಿಗೆ 7 ನಿಮಿಷ. ನೀವು ಸುಮ್ಮನೆ 1 ನಿಮಿಷ ಮಾಡಿದ್ರಪ್ಪ ಅಂತಂದ್ರೆ ಏನೇನು ಉಪಯೋಗ ಆಗೋದಿಲ್ಲ. ಏನೇ ವ್ಯಾಯಾಮ ಮಾಡಿ, ಏನೇ ಎಕ್ಸಸೈಸ್ ಮಾಡಿ, ಮಿನಿಮಮ್ 3 ನಿಮಿಷ ಮಾಡಲೇಬೇಕು. ಯೋಗದ ಒಂದು ಪದ್ಧತಿ ಅದು. ಅದರ ನಿರೀಕ್ಷಿತ ಪರಿಣಾಮ ನಿಮಗೆ ಆಗಬೇಕಂದ್ರೆ ಆಸನವನ್ನು ಹಾಕಿದಾಗೂ ಕೂಡ 7 ನಿಮಿಷ, 3 ನಿಮಿಷ ಹಿಡಿಬೇಕು. ಅದನ್ನು ಇನ್ಕ್ರೀಸ್ ಮಾಡ್ತಾ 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 7 ನಿಮಿಷಕ್ಕೂ ಒಯ್ಬೇಕು.
ನಿಮ್ಮ ಬೇಡ 7 ನಿಮಿಷ ಆಗೋದಿಲ್ಲಪ್ಪ ಅಂದರೆ ಮಿನಿಮಮ್ 3ರಿಂದ 5 ನಿಮಿಷ ಮಾಡಲೇಬೇಕು. ಅಂದಾಗ ನಿಮಗೆ ಈ ಸೂಕ್ಷ್ಮ ವ್ಯಾಯಾಮದ ಪರಿಣಾಮ ನಿಮ್ಮ ದೇಹದ ಮೇಲೆ ಆಗೋದನ್ನು ನೋಡ್ತೀರಿ. ಇದಂತೂ ತುಂಬ ಅದ್ಭುತವಾದ ಒಂದು ಕಿರು ವ್ಯಾಯಾಮದ ಮತ್ತು ನೋಡಲಿಕ್ಕೆ ತುಂಬ ಸರಳ, ಬಟ್ ಮಾಡಲಿಕ್ಕೆ ತುಂಬ ಕಠಿಣ ಅನ್ನಿಸ್ತಕ್ಕಂಥ ಜಿಹ್ವಾಚಾಲನ ಸೂಕ್ಷ್ಮ ವ್ಯಾಯಾಮದ ಕ್ರಮವಾಗಿದೆ. ಹೆಚ್ಚು ಹೇಳೋದು ಬೇಡ, ನೀವು ಮಾಡಿ. ಹೇಳ್ತೀನಲ್ಲ, ಟೈಮ್ ಹಚ್ಚಿ ಒಂದು 3ರಿಂದ 5 ನಿಮಿಷ ಮಾಡಲೇಬೇಕು. ಮತ್ತು ನೀವು ಮಾಡಿ ಆದಮೇಲೆ ನಿಮಗೇನು ಅನಿಸುತ್ತೋ ಕಾಮೆಂಟ್ ಬಾಕ್ಸಲ್ಲಿ ಹಾಕ್ಲಿಕ್ಕಲ್ಲಿ ಮಿನಿಮಮ್ ಒಂದು ಇದು ಇದನ್ನು ಮೇಂಟೈನ್ ಮಾಡಿರಿ. ಹೌದಾ? ನೋಡಿರ್ತೀರಿ, ನೋಡಿದ ಕೂಡಲೇ ಹೆಂಗೆ ಅನ್ನಿಸ್ತು ಸ್ವಲ್ಪ ಹೇಳ್ರಲ್ಲ, ಅದು ನಮಗೆ ಖುಷಿ ಅನಿಸೋದಿಲ್ಲ. ಅಂದರೆ ಇದ್ರ ಜೊತೆಗೆ ಹೇಳ್ತೀನಲ್ಲ, ಎಂತೆಂಥೋ ಸುಡ್ಗಾಡ ಏನೇನೋ ಇಲ್ಲದೇ ಇದ್ದಂಥ, ಹೌದಾ, ಏನು ಗಂಧೆ ಇಲ್ಲದಂಥ ವಿಡಿಯೋ ಕ್ಲಿಪ್ಗಳನ್ನ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ನಾನು ಪದೇ ಪದೇ ಹೇಳಬೇಕೆ ನಿಮಗೆ, ಯಾಕೆ ಇಂಥವನ್ನು ಗೆಲ್ಲಿಸಬಾರ್ದು? ಹೌದಾ? ಅಂಥವನ್ನು ನೀವು ಗೆಲ್ಲಿಸ್ತೀರಿ ಅಂದರೆ ಅವ್ರಿಗೆ ಪ್ರೇರೇಪಣೆ ಮಾಡ್ತೀರಿ. ನೀವು ಸೀರೆ ಬಿಚ್ಚರಿ, ನಾ ಹೆಚ್ಚು ನೋಡ್ತೀನಿ ಅಂತಕೊಂಡು, ನೀವು ಮಲಿ ತೋರಿಸ್ರಿ, ನಾ ಹೆಚ್ಚು ನೋಡ್ತೀನಿ ಅಂತಕೊಂಡು, ನಿಮ್ಮ ನಿತಂಬಗಳನ್ನು ತೋರಿಸ್ರಿ, ಕಡಿದಾದ ದೇಹವನ್ನು ತೋರಿಸ್ರಿ, ಬಾಳೆ ಕಂಬದಂಥ ತೊಡೆಗಳನ್ನು ತೋರಿಸ್ರಿ, ನಾವು ನೋಡ್ಲಿಕ್ಕೆ ತಯಾರಿದ್ದೀವಿ ಅಂತಕೊಂಡು ಹೇಳಿ ಹೇಳಿ ಅವ್ರಿಗೆ ಮಾಡಕ್ಕೆ ಹಚ್ಚಿರಿ. ನೀವು ನೋಡಿ ಜ್ವರ ಸುರ್ಸಂತ ಕುಂತೀರಿ. ಏನು ಬಂತ್ರಿ? ನೀವು ನೋಡ್ತಿರಲ್ಲ, ಇದನ್ನೇ ನಿಮ್ಮ ಮಕ್ಕಳು ನೋಡ್ತಾವ ಅಥವಾ ನಿಮ್ಮ ಹ್ಯಾಂಡ್ರು ನೋಡ್ತಾರೆ ಅಂತ ತಿಳ್ಕೊಂಡು ಮತ್ತೊಬ್ಬ ಗಂಡಸಿಂದು ಏನಾಗುತ್ತೆ ನಿಮಗೆ? ಭಾಳ ಆನಂದವಾಗುತ್ತಲ್ಲ. ಮತ್ತು ನೀವು ನೋಡಬೇಡ್ರಿ, ನೀವು ನೋಡ್ತಾರಂದ್ರೆ ಅವ್ರು ನೋಡಿದ್ರೆ ಬೈಬೇಡ್ರಿ. ಯಾತಕ್ಕಾಗಿ ಬೈತೀರಿ? ನೀವೇ ಹಂಗಿರುವಾಗ. ಹಾಂ, ಅದು ಇದ್ಲೆಪ್ಪ ಮಸಿಯಪ್ಪ ಬುದ್ಧಿ ಹೇಳ್ದಂಗೆ ಆಗುತ್ತಂತಾರೆ. ಕಾರಣ, ನೀವು ಸ್ವಸ್ಥ ಮನಸ್ಸಿಂದ ಇರ್ರಿ, ಒಳ್ಳೆಯದನ್ನೇ ನೋಡ್ರಿ, ಮಂಗಲಮಯವಾದದನ್ನೇ ನೋಡಿ, ನಿಮಗೆ ಬೇಕಾಗಿದ್ದನ್ನು ನೋಡಿ. ನಾ ಬಡ್ಕೊಂಡು ಬಡ್ಕೊಂಡು ಹೇಳ್ತೇನೆ, ಬಟ್ ಹೇಳ್ತಿಲ್ಲ, ಒಂದು ತಂದೆ ತಾಯಿ ಸ್ವರೂಪದೊಳಗೆ ಹೇಳ್ತೀನಿ ನಾನು. ಬಟ್ ಇದು ನಿಮಗೆ ಲೈಕ್ ಆಗೋದೇ ಇಲ್ಲ, ಲೈಕ್ ಆಗೋಕ್ಕೆ ಶಕ್ಯನೇ ಇಲ್ಲ. ನೀವು ಬೇಕಾಗಿದ್ದು ಮತ್ತೆ ಅರೆತೆರೆದ ಸ್ತನಗಳು, ಸಪೂರ್ವಾದ ಮತ್ತು ಸುಂದರವಾದ ಮೈಮಾಟವುಳ್ಳ ದೇಹ. ನೋಡಿ ನೋಡಿ 10-10 ಲಕ್ಷ, 1.5 ಕೋಟಿ ಹ್ಯೂ ಬರ್ತಾವ್ರಿ ಸುಮ್ಮನೆ ಮಲಿ ತೋರಿಸಿದ್ದಕ್ಕೆ. ಹಾಂ, ಮತ್ತು ನೀವು ಪ್ರೇರೇಪಣೆ ಮಾಡಿದ್ರಲ್ಲ, ಹೌದಲ್ಲ? ಕಾರಣ ಯಾರು? ನೀವೇ ನೋಡಿದ್ರಿ, ಅವ್ರಿಗೆ ಖುಷಿ ಅನ್ನಿಸ್ತು, ರೊಕ್ಕ ಬಂತು ಅವ್ರಿಗೆ. ಹಾಂ, ನಮ್ಮಂಥವ್ರಿಗೆ 400 ಹ್ಯೂ ಕೊಡೋದಿಲ್ಲ.
ಅದಕ್ಕೆ ಕಾರಣ ನೀವೇ. ಯಾವುದನ್ನು ಲೈಕ್ ಮಾಡ್ತೀರಿ, ಯಾವುದು ಡಿಸ್ಲೈಕ್ ಮಾಡ್ತೀರಿ, ನಿಮ್ಮ ಮನಸ್ಸಿನ ಮೇಲೆ ಡಿಪೆಂಡ್ ಅದು. ಕಾರಣ ಒಳ್ಳೆಯದನ್ನು ಲೈಕ್ ಮಾಡಿರಿ, ಒಳ್ಳೆಯದನ್ನು ಶೇರ್ ಮಾಡಿರಿ. ಯಾಕೆ ಸಬ್ಸ್ಕ್ರೈಬರ್ ಆಗಬಾರ್ದು? ಸೊ ಇಷ್ಟು ಹೇಳಿದ್ರೆ ನಿಮಗೆ ಬೇಜಾರಾಗುತ್ತೆ. ಎಂಥ ಕಾಲ ಬಂದದಪ್ಪ ಅಂದ್ರೆ ಬೈದು ಬುದ್ಧಿ ಹೇಳಿದ್ರೆ ಎದ್ದು ಬಂದು ಎದೆ ಒದ್ದಂಗಾಗತ್ತೆ. ನೀವು ಅಷ್ಟೇ ಅಲ್ರಿ, ಮನ್ಯಾನ ಮಕ್ಕಳು, ಮನ್ಯಾನ ಮಕ್ಕಳೇ ಸಹಿತ ಬುದ್ಧಿವಾದ ಹೇಳೋಕ್ಕಾಗೋದಿಲ್ಲ. ಇನ್ನು ನಿಮಗೇನು ನಾ ಹೇಳಿ ಮಣ್ಣು? ಹಾಂ, ಮನ್ಯಾನ ಮಕ್ಕಳೇ ಮಾತು ಕೇಳೋದಿಲ್ಲ ಅಂದಾಗ ನೀವ್ಯಾರು? ಅದು ಹೇಳುವುದು ನಮ್ಮ ಧರ್ಮ ಅದ. ಹಾಂ, ಕೇಳಿಯೂ ಮಾಡದಿದ್ದರೆ ನಿಮ್ಮ ಕರ್ಮ ಅದ ಅಷ್ಟೇ. ನಾನು ಹೇಳ್ತೀನಿ, ಆ ಹಿಂದಿನ ಒಂದು ಭಾವನೆಯನ್ನು ನೀವು ಗುರುತಿಸಿಕೊಳ್ಳದೆ ನೀವು ನಿರ್ಲಕ್ಷ್ಯ ಮಾಡಿದರೆ ಅದು ನಿಮ್ಮ ಕರ್ಮ ಅಂತ ತಿಳ್ಕೊಳ್ಳಿ ಅಷ್ಟೇ. ಶ್ರೀ ಗುರುದೇವ್.